ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋವನ್ನು ನೋಡ್ತಿದ್ದಂತೆ ನಿಮಗೆಲ್ಲ ಗೊತ್ತಾಗಿರ್ಬೋದು ಇದು ಮಲೆನಾಡಿನ ವಿಡಿಯೋ ಅಂತ. ಹೌದು, ಇವತ್ತು ನಾನು ನಿಮ್ಮನ್ನು ಮಲೆನಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಇದು ಹಳೆಯದಾದಂಥ ವಿಡಿಯೋ, ಯಾಕೆಂದರೆ ಈ ವಿಡಿಯೋದ ಕೊನೆಯಲ್ಲಿ ಇರುವಂಥ ಹಣ್ಣುಗಳೆಲ್ಲ ಇವಾಗ ಸೀಸನ್ ಅಲ್ಲ. ಅದಕ್ಕೋಸ್ಕರ ನಾನು ಮೊದಲೇ ನಿಮ್ಮ ಜೊತೆ ಹೇಳಿಕೊಂಡೆ ಇದು ಹಳೆಯದಾದಂಥ ವಿಡಿಯೋ ಅಂತ. ನನಗೆ ಮಲೆನಾಡು ಅಂತಂದರೆ ತುಂಬಾ ಇಷ್ಟ. ಅಲ್ಲಿಯ ವಾತಾವರಣ, ಪರಿಸರ ಎಲ್ಲ ತುಂಬ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ನಿಮಗೂ ಇವತ್ತು ಮಲೆನಾಡನ್ನು ಸ್ವಲ್ಪ ಸುತ್ತಾಡಿಸ್ಕೊಂಡು ಬರೋಣ ಅಂತ ಕರ್ಕೊಂಡು ಬಂದೆ. ನೋಡಿ, ಇದು ಹಸಿಯಾದ ಹಸಿಯದಾದಂತಹ ಜಾಯಿಕಾಯಿ. ಜಾಯಿಕಾಯಿ ಒಣಗಿರುವಂಥ ಜಾಯಿಕಾಯಿ ಮಾರ್ಕೆಟಲ್ಲೆಲ್ಲ ಸಿಕ್ಕೇ ಸಿಗುತ್ತೆ. ಹಸಿಯದಾದಂಥ ಜಾಯಿಕಾಯಿ ಸಿಗೋದು ಕಡಿಮೆ. ನೋಡಿ, ಈ ಥರ ಇರುತ್ತೆ ಜಾಯಿಕಾಯಿ ಗಿಡ. ಇದು ಸ್ವಲ್ಪ ದೊಡ್ಡದಾದಂಥ ಮರನೇ ಆಗುತ್ತೆ. ಆದರೆ ನಾನಿಲ್ಲಿ ಕೆಳಗಿರುವಂಥ ಜಾಯಿಕಾಯಿಗಳನ್ನು ಕಿತ್ಕೊಳ್ತಾ ಇದ್ದೀನಿ. ಇದರ ಸಿಪ್ಪೆಯಿಂದ ಅಡುಗೆಗಳನ್ನು ಕೂಡ ಮಾಡ್ತಾರೆ. ಇದರ ಒಳಗಡೆ ನಾವೆಲ್ಲ ಇಲ್ಲಿ ಅಡುಗೆಗೆ ಉಪಯೋಗಿಸುವಂಥ ಜಾಯಿಕಾಯಿ ಇರುತ್ತೆ. ಈ ಸಿಪ್ಪೆಯಲ್ಲಿ ಹುಳಿಯದಾದ ಅಂಶ ಇರುತ್ತೆ. ಇದು ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಅದಕ್ಕೋಸ್ಕರ ಇದರಿಂದ ಉಪ್ಪಿನಕಾಯಿಯನ್ನು ಕೂಡ ಮಾಡ್ತಾರೆ. ಹಾಗೆಯೇ ಇದರಿಂದ ಬೇರೆ ಅಡುಗೆಗಳನ್ನು ಮಾಡ್ತಾರೆ. ಸ್ವಲ್ಪ ಪಲ್ಯಕ್ಕೂ ಹಾಕ್ತಾರೆ, ಚಟ್ನಿ, ತಂಬುಳಿ ಈ ಥರ ಅಡುಗೆಗಳನ್ನು ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಈ ಸಿಪ್ಪೆಯನ್ನು ಕಟ್ ಮಾಡಿ ಇದರ ಜೊತೆಗೆ ಸ್ವಲ್ಪ ತೆಂಗಿನ ತುರಿಯನ್ನೆಲ್ಲ ಹಾಕಿ ರುಬ್ಬಿ ಚಟ್ನಿ, ತಂಬುಳಿ ಥರ ಅಡುಗೆಗಳನ್ನು ಮಾಡ್ತಾರೆ. ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ ಇದರಿಂದ ಮಾಡುವಂಥ ಅಡುಗೆಗಳು. ಆದರೆ ಇದನ್ನು ತುಂಬ ತಿನ್ನಬಾರ್ದು, ಯಾಕೆಂದರೆ ಇದು ಸ್ವಲ್ಪ ಅಮಲಿನ ಪದಾರ್ಥ ಆಗಿರೋದ್ರಿಂದ ತುಂಬ ತಿಂದರೆ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ತಿಂದ್ರೇನು ಆರೋಗ್ಯಕ್ಕೆ ಒಳ್ಳೆಯದೇ. ಹಾಗೆ ಇದು ನೋಡಿ, ನೀವೆಲ್ಲ ಈ ಕೋಕೋ ಪೌಡರನ್ನು ನೋಡಿರ್ತೀರ. ಈ ಕೋಕೋ ಪೌಡರನ್ನು ಮಾಡುವಂತಹ ಕಾಯಿನೇ ಈ ಈ ಕೋಕೋ ಕಾಯಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ಇದು ತುಂಬ ಹಣ್ಣೋಗೋದಕ್ಕೆ ಬಿಡೋದಿಲ್ಲ. ಮಂಗಗಳು ಚಿಕ್ಕದಾಗಿರುವಾಗಲೇ ಇದನ್ನು ತಿಂತ ತಿಂದುಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಹಸಿರು ಆಗಿರುವಂತಹ ಕಾಯಿಗಳನ್ನು ಕಿತ್ಕೊಳ್ತಾ ಇದ್ದೀನಿ. ಇದು ಒಂದು ವಾರ ಎಲ್ಲ ಹಾಗೆ ಇಟ್ಟರೆ ಇದು ಹಳದಿ ಬಣ್ಣಕ್ಕೆ ಬರುತ್ತೆ. ಹಣ್ಣಾದ ನಂತರ ಹಳದಿ ಬಣ್ಣ ಆಗಿರುತ್ತೆ. ಇದ್ರ ಒಳಗಡೆ ಬಿಳಿಯದಾದಂತಹ ಒಳಗಡೆ ತಿರುಳಿರುತ್ತೆ, ಅದರಲ್ಲಿ ಬೀಜ ಇರುತ್ತೆ. ಆ ಬೀಜದಿಂದನೇ ಕೋಕೋ ಪೌಡರನ್ನು ಮಾಡ್ಬೋದು. ಮತ್ತು ಈ ಹಣ್ಣಿನ ಆ ತಿರುಳು ತುಂಬ ಸಿಹಿಯಾಗಿರುತ್ತೆ. ಬಿಳಿಯದಾದಂತಹ ತಿರುಳು ತುಂಬ ಸಿಹಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಈ ಥರ ಇರುತ್ತೆ ಈ ಕೋಕೋ ಕಾಯಿ. ನೋಡಿ, ಇಲ್ಲೆಲ್ಲ ನೋಡಿ ನೀರು ಕೂಡ ಹರಿತಾ ಇರುತ್ತೆ ತೋಟದಲ್ಲೆಲ್ಲ. ಎಷ್ಟೊಂದು ತಂಪಾಗಿರುವಂಥ ವಾತಾವರಣ ಇರುತ್ತೆ. ಆ ತೋಟದಲ್ಲೆಲ್ಲ ಸುತ್ತಾಡೋದು ಅಂದರೆ ನನಗಂತೂ ತುಂಬಾ ಇಷ್ಟ. ಹಾಗೆ ಮತ್ತೊಂದು ಹಣ್ಣನ್ನು ತೋರಿಸ್ತೀನಿ. ಇದು ನೋಡಿ, ಇವಾಗೆಲ್ಲ ಸಿಗತ್ತೆ ಅಲ್ವಾ ಹುಳಿಯದಾದಂಥ ಹಣ್ಣು. ಇದು ಕೂಡ ಜಂಬು ನೇರಳೆ ಹಣ್ಣು. ಜಂಬು ನೇರಳೆ ಹಣ್ಣಿನ ಹೂವು ಈ ಬಣ್ಣದಲ್ಲಿರುತ್ತೆ, ಗುಲಾಬಿ ಬಣ್ಣದಲ್ಲಿರುತ್ತೆ. ಗಿಡದ ತುಂಬ ಹೂವಾದಾಗ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗಿನ್ನೂ ಹಣ್ಣಾಗಿಲ್ಲ, ಅಂದರೆ ಇವಾಗ ನೋಡಿ ಇದು ಚಿಕ್ಕ ಚಿಕ್ಕದಾದಂಥ ಕಾಯಿ ಆಗ್ತಾ ಇದೆ. ಇದು ಕೂಡ ಅಷ್ಟೇ ಮಂಗಗಳಿಗೆ ತುಂಬಾ ಇಷ್ಟವಾದಂತಹ ಹಣ್ಣು ಅಂತ ಹೇಳ್ಬೋದು. ಯಾಕೆಂದರೆ ಈ ಹಣ್ಣನ್ನು ಕೂಡ ಮಂಗಗಳು ಇಡೋದೇ ಇಲ್ಲ.
ಆದ್ರೂ ಕೂಡ ಇವಾಗೆಲ್ಲ ಈ ಹೂವೆಲ್ಲ ಆಗಿದೆಯಲ್ವ, ಅದಕ್ಕೋಸ್ಕರ ಹೂವನ್ನು ತೋರಿಸ್ತಾ ಇದ್ದೀನಿ. ಇದರ ಹೂ ಆ ಹೂವು ಕೂಡ ಹುಳಿಯೇ ಆಗಿರುತ್ತೆ. ಆ ಹೂವನ್ನು ಕೂಡ ತಿಂತಾರೆ, ಯಾಕೆಂದರೆ ಹೂವಿನಲ್ಲೂ ಕೂಡ ಹುಳಿ ಹುಳಿ ಆದಂಥ ಅಂಶ ಇರುತ್ತಲ್ವ, ತುಂಬ ಚೆನ್ನಾಗಾಗತ್ತೆ ತಿನ್ನೋದಕ್ಕೆ. ನೋಡಿ, ಈ ತೋಟಗಳಲ್ಲೆಲ್ಲ ಸುತ್ತಾಡೋದು ಅಂದರೆ ಒಂಥರ ಚೆನ್ನಾಗಿರುತ್ತೆ. ಯಾಕೆಂದರೆ ಅಡಿಕೆ ಮರದಲ್ಲಿ ಆಕ್ಸಿಜನ್ ಪ್ರಮಾಣ ತುಂಬ ಜಾಸ್ತಿ ಆಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ತೋಟದಲ್ಲೆಲ್ಲ ಓಡಾಡಿದರೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಲ್ವ. ಹಾಗೆ ನಿಮಗೆ ನನ್ನ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ನನ್ನ ವಿಡಿಯೋವನ್ನು ಶೇರ್ ಮಾಡೋದಕ್ಕೆ ಮರಿಬೇಡಿ, ಲೈಕ್ ಮಾಡೋದಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ ಅಂತ ಆದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ವಿಡಿಯೋಗಳನ್ನೆಲ್ಲ ನಾನು ಹಾಕಿದ ತಕ್ಷಣ ನೀವು ನೋಡ್ಬೋದು. ಈ ಕಾಯಿ ನಿಮಗೆಲ್ಲ ಪರಿಚಯ ಇದ್ದೇ ಇರುತ್ತೆ. ನಾವೆಲ್ಲ ಹೇಳೋದು ಕರುಮದಲಕಾಯಿ, ಕರಗಲಕಾಯಿ ಅಂತ, ಸ್ಟಾರ್ ಫ್ರೂಟ್ ಅಂತ ಮಾರ್ಕೆಟಲ್ಲಿ ತುಂಬ ಹೇರಳವಾಗಿ ಸಿಗತ್ತೆ ಇದು. ನೋಡಿ ಎಷ್ಟೊಂದೆಲ್ಲ ಹಣ್ಣಾಗಿ ಕೆಳಗಡೆ ಬಿದ್ದಿದೆ ಅಂತ. ಯಾಕೆಂದರೆ ಇದನ್ನೆಲ್ಲ ಜಾಸ್ತಿಯಾಗಿ ಉಪಯೋಗಿಸೋದಿಲ್ಲ, ಯಾಕೆಂದರೆ ಅಲ್ಲೆಲ್ಲ ಈ ತರಹ ಬೇರೆ ಬೇರೆ ತರಕಾರಿಗಳೆಲ್ಲನೂ ಇರುತ್ತೆ, ಸೊಪ್ಪುಗಳೆಲ್ಲ ಬೆಳೀತಾರಲ್ವ, ಅದಕ್ಕೋಸ್ಕರ ಈ ತರಹ ಈ ಈ ಕರಗಲಕಾಯಿಯನ್ನು ಜಾಸ್ತಿ ಯಾರೂ ಉಪಯೋಗಿಸೋದೇ ಇಲ್ಲ. ಹಾಗೆಯೇ ನೋಡಿ, ನಾನು ಇವಾಗ ಹೋಗಿರೋದು ಯಾವ ಸೀಸನು ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಈ ಹಣ್ಣನ್ನು ನೋಡಿದ ತಕ್ಷಣ ನೇರಳೆ ಹಣ್ಣು ಆಗುವಂಥ ಸೀಸನ್ನಲ್ಲಿ ನಾನು ಹೋಗಿದ್ದು. ನೋಡಿ, ನೇರಳೆ ಹಣ್ಣೆಲ್ಲ ನಾವಿಲ್ಲಿ ಮಾರ್ಕೆಟಲ್ಲಿ ತೊಗೋತೀವಲ್ವ, ಅಲ್ಲೆಲ್ಲ ನೋಡಿ ಎಷ್ಟು ಸುಲಭವಾಗಿ ಮರಗಳಲ್ಲಿ ಸಿಗತ್ತೆ ಅಂತ. ಈ ಥರ ಮರಗಳೆಲ್ಲ ತುಂಬಾ ಇರುತ್ತೆ, ನೇರಳೆ ಹಣ್ಣಿನ ಮರಗಳೆಲ್ಲ. ಅಲ್ಲಿ ಎಷ್ಟೊತ್ತಿಗೂ ಹೋಗಿ ಯಾರು ಬೇಕಾದರೂ ಕಿತ್ಕೋಬೋದು, ಬೆಟ್ಟಗಳಲ್ಲೆಲ್ಲ ಇರುತ್ತೆ. ಈ ನೇರಳೆ ಹಣ್ಣಲ್ಲೂ ಕೂಡ ಎರಡು ವಿಧ ಇದೆ, ಅದನ್ನು ಮತ್ತೊಂದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿ, ನಾವೆಲ್ಲ ಹೇಳೋದು ಹೊಳೆ ದಾಸವಾಳ ಅಂತ ಹೇಳ್ತೀವಿ, ಕೇಪಾಳ ಅಂತ ಕೂಡ ಹೇಳ್ತಾರೆ. ಅದರ ಹಣ್ಣು ಇದು. ಈ ಹಣ್ಣು ತುಂಬ ಸಿಹಿಯಾಗಿರುತ್ತೆ. ಹಾಗೆ ಇದರ ಹೂವಿನಿಂದ ಕೂಡ ಅಡುಗೆಯನ್ನು ಮಾಡ್ತಾರೆ. ಇದು ನೋಡಿ ಮತ್ತೊಂದು ತರಹದ ನೇರಳೆ ಹಣ್ಣು, ಕುಂಟು ನೇರಳೆ ಅಂತ ಕೂಡ ಹೇಳ್ತಾರೆ. ಇದು ನೋಡಿ ಈ ಕೇಪಳದ ಹೂವು ನಾನು ಹೇಳಿದೆ ಅಲ್ವಾ, ಇದರಿಂದ ಕೂಡ ಅಡುಗೆಯನ್ನು ಮಾಡ್ತಾರೆ, ತಂಬುಳಿ ಚಟ್ನಿ ಎಲ್ಲ ಮಾಡ್ತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಈ ಕೇಪಳ ಹೂವು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಈ ತರಹ ಈ ಹೂವು, ಸೊಪ್ಪು, ಹಣ್ಣುಗಳೆಲ್ಲನೂ ಮಲೆನಾಡಿನಲ್ಲಿ ಹೇರಳವಾಗಿ ಸಿಗತ್ತೆ. ನೋಡಿ ಎಷ್ಟೊಂದು ಖುಷಿಯಾಗತ್ತೆ ಅಲ್ವಾ, ಈ ಥರ ನಾವೇ ನಾವೇ ಬೆಟ್ಟಗಳನ್ನೆಲ್ಲ ಸುತ್ತಿ ಈ ಥರ ಹಣ್ಣುಗಳನ್ನೆಲ್ಲ ಕೊಯ್ಕೊಂಡು ಬರೋದು ಅಂತ ಅಂದರೆ ಒಂಥರ ಮಲೆನಾಡಿನಲ್ಲಿ ಬೇರೆ ಬೇರೆ ಸೀಸನ್ನಲ್ಲಿ ಬೇರೆ ಬೇರೆ ಹಣ್ಣುಗಳೆಲ್ಲ ಆಗುತ್ತೆ. ನೆಕ್ಸ್ಟ್ ಟೈಮ್ ಹೋದವಾಗ ಯಾವ ಹಣ್ಣಾಗುತ್ತೋ ಆ ಹಣ್ಣನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಮಲೆನಾಡಿಗೆ ಹೋದವಾಗ ಮತ್ತೆ ಮಲೆನಾಡಿನ ವಿಡಿಯೋಗಳನ್ನು ಹಾಕ್ತೀನಿ. ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.